ಸಾನ್ನಿಧ್ಯವನ್ನು ಅಲಂಕರಿಸಿರುವಂತ ಪರಂ ಪೂಜ್ಯ ಜಗದೇವ ಮಲ್ಲಿಬೊಮ್ಮಯ್ಯ ಮಹಾಸ್ವಾಮೀಜಿಗಳು ವಿರಕ್ತಮಠ ಪರಂ ಪೂಜ್ಯರಿಂದ ಆಶೀರ್ವಚನ.
ಇವನಾರವ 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 ಎಂದೆನಿಸದಿರಯ್ಯ, ಇವ ನಂಬ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ ಈ ನಾಲ್ವತ್ವಾಡದ ಯೋಗಿ ಪುಂಗವರಾಗಿರ್ತಕ್ಕಂಥ ವೀರೇಶ್ವರ ಶಿವಯೋಗಿಗಳನ್ನ, ಗುರುದೇವಿ ತಾಯಿಯವರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಳ್ತಾ ಈ ಒಂದು ಅಲ್ ಮದದ್ ಫೌಂಡೇಶನ್ನ ನಾಲ್ವತ್ವಾಡದ ಸಮಸ್ತ ಮುಸ್ಲಿಂ ಬಾಂಧವರ ಮತ್ತು ಹಿಂದೂ ಬಾಂಧವರ ಈ ಒಂದು ಸಂಯುಕ್ತ ಆಶ್ರಯದಲ್ಲಿ ನಡೆದುಕೊಂಡು ಬರ್ತಾ ಇರುವಂತ ಮೊಹಮ್ಮದ್ ಪೈಗಂಬರ್ ಅವರ ಜೀವನವನ್ನ ಕುರಿತು ಭಾವೈಕ್ಯತೆಯ ಪ್ರವಚನವನ್ನ ಪ್ರವಚನದ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯ ವಿರಿತೇಶಾನಂದ ಮಹಾಸ್ವಾಮಿಗಳು ವಿರಕ್ತಮಠ ಮನುಗುಳಿಯವರಲ್ಲಿ ಭಕ್ತಿಯ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಈ ಭಾಗದ ಜನಪ್ರಿಯ ಬಹುಶ್ರೋತ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಸಿ ಎಸ್ ನಾಡಗೌಡ ಅಪ್ಪಾಜಿಯವರಲ್ಲಿ ಕೂಡ ಭಕ್ತಿಯ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ವೇದಿಕೆ ಮೇಲೆ ಬಹಳ ಮಂದಿ ಎಲ್ಲ ಅತಿಥಿಗಳು ಕುಂತಾರ. ನಮ್ಮ ಮಣಿಯಾರವರನ್ನೇ ಮೊದಲು ಮಾಡಿಕೊಂಡು, ಮೌಲಾನವರನ್ನೇ ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ನಮ್ಮ ದೇಶಮುಖರ ಅಣ್ಣ ಅವರು ಎಲ್ಲರೂ, ಗೌಡರು ಎಲ್ಲರೂ ಬಹಳ ಮಂದಿ ಸೇರಿದ್ದಾರೆ. ಸೇರಿರುವಂತಹ ಸಮಸ್ತ ದೈವದಲ್ಲಿ ತಾವೆಲ್ಲ ಬಹಳ ತಾಳ್ಮೆಯಿಂದ ಮತ್ತೆ ನನಗೂ ಚೀಟಿ ಗಿಟಿ ಕೊಟ್ಗಿಟ್ಟಿರಿ. ಅದಕ್ಕೆ ನಾನು ಅದಕ್ಕೆ ಹೆದರ ಹೆದರ ಮಾತಾಡಕತ್ತೇನೆ, ಇರ್ಲಿ. ಆ, ಎಲ್ಲ ಮತ್ತು ಒಬ್ಬರೇ ತಾಯಂದಿರು ಕುಂದರ್ಸಿದ್ರಿ, ಇದು ಸಮಾನತೆ. ನಿಜವಾಗ್ಲೂ ನನಗೆ ಬಹಳ ಖುಷಿ ಆಯ್ತು ಇವತ್ತಿನ ವೇದಿಕೆಯನ್ನು ನೋಡಿ. ಆ ತಾಯಿಯವರಲ್ಲಿ ಸೇರಿರುವಂತಹ ತಮ್ಮೆಲ್ಲರಲ್ಲಿ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು, ಸಲಾಮುಗಳು. ನಾವು ಬಹುಶಃ ಇವತ್ತ ನಿಮ್ಮ ನಲವತ್ತು ವಾಡದ ಈ ಒಂದು ವೇದಿಕೆಯನ್ನು ನೋಡಿದಾಗ ನನಗನಿಸ್ತಾ ಇದೆ, ನಿಮ್ಮೂರಿಗೆ ನಲವತ್ತು ವಾಡ ಅಂತ ಹೇಳಿ ಯಾಕೆ ಬಂತು ಅಂತ ಕೇಳಿದ್ರೆ, ಬಸವಣ್ಣವ್ರ ದಿನ ಏನ ಎಂಬತ್ತು ಪವಾಡ ಮಾಡ್ತಿದ್ರಂತ. ನಾನ್ ಕೇಳಿದ ಪ್ರಕಾರ ಎಂಬತ್ತು ಪವಾಡ ಮಾಡ್ತಿದ್ರಂತ. ಆ ಪವಾಡಗಳನ್ನು ಮಾಡ್ಕೊಂತ ಇಲ್ಲಿ ಬಂದ್ರಂತ, ನಲ್ವತ್ ಪವಾಡಗಳಾಗಿದ್ವು ಅಂತ. ಅದಕ್ಕೆ ನಲ್ವತ್ ಪವಾಡ ಮಾಡಿದ ಊರು ನಲ್ವತ್ವಾಡ, ನಲ್ವತ್ವಾಡ, ನಲ್ವತ್ವಾಡ ಅಂತೇಳಿ ಬಂತಂತ. ಇವತ್ತೇನ್ರ ಬಸವಣ್ಣವ್ರು ಇದ್ರ ಇನ್ನೊಂದ್ ಪವಾಡ ಆಕೈತಿ ಊರಾಗ.
ವಿರ್ತಿಶಾನಂದ, ಎಲ್ಲ ಜನ ಸೇರಿ ನೀವು ಒಂದ್ ನಲ್ವತ್ತೊಂದನೇ ಪವಾಡ ಮಾಡಿರಿ. ಏನ್ ಪವಾಡ ಅಂತ ಕೇಳಿದ್ರೆ ನನಗೆ ಹೆಂಗ್ ಕಾಣಕತ್ತೀರಿ ಅಂತ ಕೇಳಿದ್ರೆ, ಕೆಲವೊಂದು ಊರಿಗೆ ಹೋದ್ರೆ ಕೆಲವೊಂದು ಊರಾಗ ವಾತಾವರಣ ಹೆಂಗಿರ್ತೈತಿ ಅಂತ ಕೇಳಿದ್ರೆ ಕತ್ರಿ ಇದ್ದಂಗೆ ಇರ್ತೈತಿ. ಕತ್ರಿ ಅರ್ಥ ಆಗತ್ತಲ್ಲ ನಾನು ಹೇಳೋದು. ಇಲ್ಲಿ ಹೆಂಗಿದೆ ಅಂತ ಕೇಳಿದ್ರೆ ಎಲ್ಲಾ ಸೂಜಿನ ಕಾಣಕತ್ತಾವ ನನಗ. ಅರ್ಥ ಆಗಿರ್ಬೇಕು ನಿಮ್ಗೆ, ನಾನ್ ಬಿಡಿಸಿ ಹೇಳಂಗಿಲ್ಲ ಇದನ್ನೆಲ್ಲಾನು. ನನಗೆಲ್ಲಾ ಬರೇ ಸೂಜಿ ಕಾಣಕತ್ತಾವ. ಕತ್ರಿ ಕೆಲಸ ಏನು? ಮಣಿಯಾರವ್ರು ಮಾತಾಡ್ರಿ, ಪೀ ಬಿಟ್ರಿ. ಕತ್ರಿ ಕೆಲಸ ಏನ್ರಿ? ಏನ್ ಕತ್ತರಿಸುದ? ನಾ ಹೇಳದ್ ಬೇಡ ನಿಮ್ಗೆ, ತುಂಬ್ಕೊಡ್ರಿ. Tim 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 Tim. ನಾನ್ ಹೇಳಸ್ ಚೆನ್ನಾಗಿರಂಗಿಲ್ಲ. ಒಂದಿದ್ದನ್ನ ಎರಡು ಮಾಡೋದು. ಆದ್ರೆ ನೀವು ಹೆಂಗ ಕಾಣಕತ್ತೀರಿ ಅಂತ ಕೇಳಿದ್ರೆ ಅಪ್ಪಾಜಿ ನಾಡಗೌಡ್ರು ಹೇಳಿದ್ರಿ. ಈಗ ನನಗೊಂದ್ ರೀತಿ ಸುಪ್ರೀಂ ಕೋರ್ಟ್ ಜಡ್ಜ್ ಹೇಳ್ದಂಗ ಆಯ್ತು, ಮಳಿ ಮಟ್ರು ಯಾರೋ ಹೇಳ್ದಂಗ ಆಯ್ತು ಅವ್ರು ಹೇಳಿದ ಮಾತು. ನಾ ಅದ ಅಂದೆ, ಅವ್ರು ಹೇಳಿದ ಮಾತು ಜಡ್ಜ್ ನೋಡ್ರಿ. ಯಾಕಂತ ಕೇಳಿದ್ರೆ ನಾವ್ ರಿತೀಶಾನಂದ್ರಿಗೆ ಅಂದೆ, ಬಹಳ ಸತ್ಯ ನೋಡ್ರಿ ಅವ್ರು ಹೇಳಿದ ಮಾತು. ಒಬ್ಬ ಜನಪ್ರತಿನಿಧಿಗಳಾಗಿ ಅವ್ರ ಬಾಯಾಗಿ ಮಾತು ಬಂತಲ್ಲ, ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಮಾತು, ಬಹಳ ಜನಪ್ರಿಯವಾಗಿರ್ತಕ್ಕಂಥ ಮಾತು. ಸಾಮಾನ್ಯರಲ್ಲ ನಿಮ್ಮ ಶಾಸಕರು, ಬಹಳ ದೊಡ್ಡವರು, ಎತ್ತರದ ವ್ಯಕ್ತಿಗಳು ಅವ್ರು, ಬಹಳ ಬಹಳ ಎತ್ತರದ ವ್ಯಕ್ತಿಗಳು. ಅವ್ರು ಹೇಳಿದ್ರು, ಇಲ್ಲೆಲ್ಲ ನಾವು ಹಿಂದೂ ಮುಸ್ಲಿಮ್ರು ಹೆಂಗದೀವಿ ಅಂತ ಕೇಳಿದ್ರೆ ಕಾಕಾ ಅಂತೀವಿ, ಬಾಬಾ ಅಂತೀವಿ, ಮಾವ ಅಂತೀವಿ. ಏನ್ರಿ ಏನ್ ಸಂಸ್ಕೃತಿ ರೀ ಇದು? ಎ ಬ್ಯೂಟಿಫುಲ್ ಕಲ್ಚರ್ is ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕಲ್ಚರ್. ಇವತ್ತು ನಮಗ ಈ ಸಂಸ್ಕಾರ ಸಂಸ್ಕೃತಿ ಬೇಕಾಗಿದೆ. ನಾನ್ ಬರ್ಬೇಕಾದ್ರೆ ಕಾರ್ನ್ಯಾಗ ಒಂದ್ ನಾಲ್ಕು ಪದ್ಯ ಓದ್ಕೊಂತ ಬಂದೆ. ನಿಮ್ಮನ್ನೆಲ್ಲ ನೋಡಿದಾಗ ನನಗ ಆ ಪ್ರಶ್ನೆ ಕಾಡಾಕತ್ತದ. ಏನದು? ಬಹುಶಃ ನಮ್ಮ ನಾಡಿನ ರಾಷ್ಟ್ರಕವಿಗಳಾಗಿರ್ತಕ್ಕಂಥ ಜಿ ಎಸ್ ಶಿವರುದ್ರಪ್ಪನವರು ಬರೀತಾರೆ ಬಹಳ ಸುಂದರವಾಗಿ. ಇವತ್ ನಾವ್ ಏನಾಗಿವಿ ಅಂತ ಕೇಳಿದ್ರೆ ಬಸವಣ್ಣವ್ರು ಹೇಳ್ತಾರಲ್ಲ, ಇವನಾರವ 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 ಎಂದೆನಿಸದಿರಯ್ಯ. ಬಹಳ ಪ್ರಸಿದ್ಧ ವಚನ, ನಿಮ್ಗೆಲ್ಲ ಗೊತ್ತಿದೆ. ಏನೋ ಇವನಾರವ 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 ಎಂದೆನಿಸದಿರಯ್ಯ. ಮುಂದೇನ್ ಹೇಳ್ತಾರೆ? ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ. ಮುಂದೆ ಬಹಳ ಚಂದ ಹೇಳ್ತಾನ ಬಸವಣ್ಣ, ಬಹಳ ಚಲೋ ಒಂದು ಮಾನವೀಯ ಬ್ರಿಡ್ಜ್ ಅನ್ನು ಕಟ್ಟಿಕೊಟ್ಟಾನ ಈ ವಚನದಾಗ. ಕೊನೆಗೆ ಹೇಳ್ತಾನೆ, ಏನ್ ಹೇಳ್ತಾನೆ ಅಂತ ಕೇಳಿದ್ರೆ, ಕಲ್ಲಿಂದ ಇಟ್ಟಂಗಿಯಿಂದ ಕೆ ಆರ್ ಎಸ್ ಡ್ಯಾಮ್ ಕಟ್ಟ್ಯಾರಲ್ಲ, ಈ ಆಲ್ಮಟ್ಟಿ ಡ್ಯಾಮ್ ಕಟ್ಟ್ಯಾರಲ್ಲ, ಆ ಡ್ಯಾಮಿನ ಅವಶ್ಯಕತೆ ಇಲ್ಲಿ ಇವತ್ತು ಎಲ್ಲರ ಮನಸ್ಸನ್ನು ಕೂಡಿಸಿ ಕಟ್ಟುವಂತ ಡ್ಯಾಮ್ ಇವತ್ತು ಬಹಳ ಅವಶ್ಯಕತೆ ಇದೆ. ಇವತ್ತಿನ ಸಮಾಜದಲ್ಲಿ ಬಹಳ ಅವಶ್ಯಕತೆ ಇದೆ. ಈ ಸಮಾಜದಲ್ಲಿ ಕತ್ರಿಗಳಿದಾವು, ಆ ಕತ್ರಿಗಳು ಏನಾಗ್ಬೇಕಾಗಿದೆ ಅಂತ ಕೇಳಿದ್ರೆ ಸೂಜಿಗಳಾಗ್ಬೇಕಾಗಿದೆ ಬಂಧುಗಳೇ, ಸೂಜಿಗಳಾಗ್ಬೇಕಾಗಿದೆ, ಸೂಜಿಗಳಾಗ್ಬೇಕಾಗಿದೆ, ಸೂಜಿಗಳಾಗ್ಬೇಕಾಗಿದೆ. ಏನು ಅಂತ ಕೇಳಿದ್ರೆ, ಬಹುಶಃ ಇವ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ ಅಂತ ಹೇಳಿ ಆ ವಚನದಾಗ ಹೇಳ್ತಾರೆ ಅವರು. ಹಂಗಂದ್ರೆ ಏನು? ಇವತ್ ನೀವೇನಾಗಿರಿ ಅಂತ ಕೇಳಿದ್ರೆ, ನಲ್ವತ್ತು ವಾರ್ಡದ ಜನರೆಲ್ಲ ಕೇವಲ ಶರಣ ಸಂಸ್ಕೃತಿ ವೀರೇಶ್ವರ ಶರಣರಿಂದ ಹೋಗಿರ್ಲಿಲ್ಲ. ಇವತ್ತು ಅದನ್ನು ಮತ್ತೆ ಅದಕ್ಕೆ ನೀರು ಗೊಬ್ಬರವನ್ನು ಹಾಕಿ ಸಾಮರಸ್ಯದ ಕಾರ್ಯಕ್ರಮ ಮಾಡಕತ್ತೀರಲ್ಲ, ಅದು ನಿಜವಾದ ಕಾರ್ಯಕ್ರಮ. ಅಲ್ಲಾಕೆ ದರ್ಬಾರ್ ಮೇ there high ಅಂಧೇರ್ ನಹಿ ಅಂತ ಹೇಳಿ ಹೇಳ್ಬೇಕಾಗ್ತದೆ ನಾನು. ಇವತ್ತೇನಾಗಿದೆ ಅಂತ ಕೇಳಿದ್ರೆ, ಇಲ್ಲೊಂದು ದೇರ್ ಅಂಧೇರಿಲ್ಲ, ಏನಿದೆ? ಲೈಟ್, ಬೆಳಕಿದೆ. We are fill up in the in our heart. What ಏನ್ ಏನ್ ತುಂಬಿಕೊಂಡಿವಿ ಅಂತ ಕೇಳಿದ್ರೆ ಲೈಟ್, ಲೈಟ್, ಬೆಳಕನ್ನ ತುಂಬಿಕೊಂಡಿವಿ ಬಂಧುಗಳೇ, ಬೆಳಕನ್ನ ತುಂಬಿಕೊಂಡಿವಿ ಅನಿಸ್ತಾ ಇದೆ. ಅದಕ್ಕೆ ನಾವು ಬರೋ ಮುಂದೆ ಓದ್ತಾ ಇದ್ದೆ ಆ ಪದ್ಯ, ಜಿ ಎಸ್ ಶಿರುದ್ರಪ್ಪನವ್ರು ಬರೀತಾರ ಆ ಪದ್ಯನ, ಎಷ್ಟು ಅದ್ಭುತ ಬರೀತಾರೆ ಅಂತ ಕೇಳಿದ್ರೆ, ಈ ಪವಿತ್ರ ಭಾರತದಲ್ಲಿ ಕೇಳ್ರಿ, ಲಕ್ಷ್ಯ ಕೊಟ್ಟು ಕೇಳಾಕತ್ತೀರಲ್ಲ, ಈ ಪವಿತ್ರ ಭಾರತದಲ್ಲಿ ಹಿಂದೂಗಳಿದ್ದಾರೆ, ಹಿಂದೂಗಳಿದ್ದಾರೆ, ಮುಸ್ಲಿಮರಿದ್ದಾರೆ. ಹೌದಲ್ಲ? ಎಷ್ಟು ಸತ್ಯ ಹೇಳಾರ, ಎಷ್ಟು ಸಮೀಪ ಬರ್ತಾನ ಕವಿ ನಮ್ಮ ಸಮೀಪ. ಈ ಪವಿತ್ರ ಭಾರತದಲ್ಲಿ ಹಿಂದೂಗಳಿದ್ದಾರೆ, ಮುಸ್ಲಿಮರಿದ್ದಾರೆ, ಕ್ರೈಸ್ತರಿದ್ದಾರೆ, ಸಿಖ್ಖರಿದ್ದಾರೆ, ಜೈನರಿದ್ದಾರೆ, ಬೌದ್ಧರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಲಿಂಗಾಯತರಿದ್ದಾರೆ, ಒಕ್ಕಲಿಗರಿದ್ದಾರೆ, ಅಸ್ಪೃಶ್ಯರಿದ್ದಾರೆ. ಓಕೆ, ಒಪ್ಕೊಂತೀರಿ? ಎಲ್ಲಾರು ಅದಾರ? ಮುಂದೆ ಕೇಳ್ತಾನ ಕವಿ, ಏನ್ ಕೇಳ್ತಾನ? ಆದರೆ ನಾನು ಹುಡುಕುತ್ತಿರುವುದು ಮನುಷ್ಯರನ್ನು. ಯಾರು ಹುಡುಕಾಕತ್ತೀನಿ? ಎಲ್ಲಾರು ಅದೀವಿ. ನಾನು ಹುಡುಕುತ್ತಿರುವುದು ಯಾರನ್ನ? ಮನುಷ್ಯರನ್ನ. ದಯಮಾಡಿ ಹೇಳಿ ಅವ್ರು ಎಲ್ಲಿದ್ದಾರೆ ಅಂತ ಕವಿ ಕೇಳ್ತಾನ. ನಾನು ಆ ಕವಿಗಳಿಗೆ ಹೇಳ್ತೀನಿ, ಅವ್ರು ಬರ್ರಿ, ನಲ್ವತ್ತೊಡ್ದಾಗದಾರ. ಹೌದಲ್ರಿ? ಹಾ, ಅವ್ರು ಎಲ್ಲಿದಾರ? ನಲ್ವತ್ತೊಡ್ದಾಗದಾರ. ಮುಂದೆ ಹೇಳ್ತಾನ, ಈ ದೇಶದ ಉದ್ದಲಕ್ಕೂ ಉದ್ದಗಲಕ್ಕೂ, ಈ ದೇಶದ ಉದ್ದಗಲಕ್ಕೂ ಏನದಾವೋ ಅಸಂಖ್ಯಾತ ಗುಡಿಗಳಿದ್ದಾವೆ, ಮಸೀದಿಗಳಿದ್ದಾವೆ. ಅದಾವೇನಿಲ್ಲ? ನಾವು ಬರೀ ಅವನ್ನ ಕಟ್ಟಿ, ಹೊರಗಿನ ಕಲ್ಲು ಮಣ್ಣಿನ ಮಸೀದಿ ಕಟ್ಟಿವಿ, ಗುಡಿ ಕಟ್ಟಿವಿ, ಮಠ ಕಟ್ಟಿವಿ, ಗದ್ಗಿ ಕಟ್ಟಿವಿ. ಆದ್ರೆ ಏನಾಗಿವಿ ಅಂತ ಕೇಳಿದ್ರೆ, man has learned fly like a bird in air, man has Swim like a fish in water, he doesn't live like a man in society. ಹೌದೇನ್? ಅಲ್ಲಿ ಇವತ್ತು ನಾವು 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 ಇವತ್ತೇನಾಗಿವಿ ಅಂತ ಕೇಳಿ ಹಿಂಗಾಗಿದ್ದೇವಿ. ಈ ದೇಶದಲ್ಲಿ ಉದ್ದಗಲಕ್ಕೂ ಅಸಂಖ್ಯಾತ ಗುಡಿಗಳಿದ್ದಾವೆ, ಮಸೀದಿಗಳಿದ್ದಾವೆ, ಮಂದಿರಗಳಿದ್ದಾವೆ, ಚರ್ಚ್ಗಳಿದ್ದಾವೆ, ಮಠಗಳಿದ್ದಾವೆ ಸ್ವಾಮಿ. ಆದರೆ ನಾನು ಹುಡುಕುತ್ತಿರುವುದು ಅವುಗಳೊಳಗೆ ಇರಬೇಕಾದ ದೇವರನ್ನು ದಯಮಾಡಿ ಹೇಳಿ, ಆ ದೇವನೆಲ್ಲಿದ್ದಾನೆ? ಹಂಗಿದೆ. ಆ ದಯಮಾಡಿ ಹೇಳ್ರಿಪ್ಪ, ಅವ ಎಲ್ಲದಾನ? Where is God? ದೇವರೆಲ್ಲದಾನ? ಹೀ ಎಲ್ಲದಾನವ? ಎಲ್ಲದಾನ ದೇವರು? ಅವ ಎಲ್ಲದಾನ? ಅವನನ್ನು ಹೇಳ್ರಿ, ದಯವಿಟ್ಟು ಒಂದಿಷ್ಟು ಹುಡುಕಿ ಕೊಡ್ರಿ ಅಂತ ಹೇಳ್ತಾರೆ ಆ ಕವಿ. ಮುಂದಿಂದ ಕೇಳ್ರಿ, ಎಷ್ಟು ಚೆನ್ನಾಗಿ ಬರೀತಾನೆ. ಈ ದೇಶದ ಹಿಂದೂಗಳಿಗೆ ಭಗವದ್ಗೀತೆ ಇದೆ. ಈ ದೇಶದ ಹಿಂದೂಗಳಿಗೆ ಭಗವದ್ಗೀತೆ ಇದೆ, ಶಾಸ್ತ್ರ ಪುರಾಣ ಆಗಮಗಳಿವೆ. ಮುಸ್ಲಿಮರಿಗೆ ಕುರಾನ್ ಇದೆ, ಓಕೆ, ಕುರಾನ್ ಇದೆ. ಕ್ರೈಸ್ತರಿಗೆ ಬೈಬಲ್ ಇದೆ, ಸಿಖ್ಖರಿಗೆ ಗ್ರಂಥ ಸಾಹಿಬ್ ಇದೆ, ಲಿಂಗಾಯತರಿಗೆ ವಚನಗಳಿವೆ. ಆದರೆ ನಾನು ಹುಡುಕುತ್ತಿರುವುದು ಪ್ರೀತಿಗಾಗಿ, ದಯಮಾಡಿ ಎಲ್ಲಿದೆ ಹೇಳಿ ಬಂಧುಗಳೇ. ಆ ನಾನು ಹುಡುಕುತ್ತಾ ಇರೋದು ಏನ್ ಹುಡುಕಾಡಕತ್ತೀನಿ? ಪ್ರೀತಿಯನ್ನು ಹುಡುಕಾಡಕತ್ತೀನಿ. ಅವ್ರು ಎಲ್ಲದಾರ ಆ ಪ್ರೀತಿ ಹುಡುಕೊಡ್ರಿ ಅಂತ ಹೇಳಿ ಕವಿ ಹೇಳಕತ್ತಾನ. ಈ ಮೂರು ಉತ್ತರಕ್ಕೆ ನಾ ಏನ್ ಹೇಳ್ತೀನಿ ಅಂತ ಕೇಳಿದ್ರೆ ನೀವು ಬರ್ರಿ, ಆ ಪ್ರೀತಿ ಆ ದೇವರು ಎಲ್ಲದಾನ ಅಂತ ಕೇಳಿದ್ರೆ ನಲ್ವತ್ತು ವಾರದಾಗದಾನ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಈಗ ಇಷ್ಟೊತ್ತು ಮಟ್ಟ ಅವ್ರು ಹೇಳಿದ್ರು ದೇವರು ವ್ಯಾಖ್ಯಾನ ಹೇಳಿದ್ರು ಏನೋ ಒಂದು. ದೇವರು ಅಂದ್ರೆ ಏನು? What is the meaning of God? ದೇವರು ನೋಡ್ರಿ, ಕನ್ನಡದಾಗ ದೇವರು ಅಂತ ಹೇಳಿ ಕರೀತಾರೆ, ಅವನನ್ನ ಇಂಗ್ಲಿಷ್ನಾಗ ಗಾಡ್ ಅಂತಾರೆ. G O D God. God ಅಂದ್ರೆ ಏನು? Generator, organiser and destroyer. ಈ ಮೂರನ್ನು ಮಾಡೋ ಸೃಷ್ಟಿ ಸೃಷ್ಟಿ ಸ್ಥಿತಿ ಲಯವನ್ನ ಮಾಡುವವನು ಯಾವನೋ ಅವ ಯಾರು? ದೇವರು. ಅವನಿಗೆ ಕನ್ನಡದಾಗ ದೇವ್ರು ಅಂತಾರೆ. ದೇವರು ಅದ ಆ ಶಬ್ದದ ಮೂರು ಅಕ್ಷರದಲ್ಲಿ ಅರ್ಥ ಇದೆ. ದೇವರ ಅರ್ಥ ಏನು? ದೇ ವ ರು. ಏನ್ ಹಿಂಗಂದ್ರೆ? ದೇ ಅಂದ್ರೆ ದೇಹವಿಲ್ಲದ, ವ ಅಂದ್ರೆ ವರ್ಣವಿಲ್ಲದ, ರು ಅಂದ್ರೆ ರೂಪವಿಲ್ಲದ, ಹೀಗಿರ್ತಕ್ಕಂಥವನು ಯಾವನೋ ಅವನೇ ದೇವರು. ಅವನೇ ದೇವರು. ಬಹಳ ಸರಳಾಗಿ ನಾವು ಅರ್ಥ ಮಾಡ್ಕೊಂಡ್ ಬಿಡ್ಬೋದು. ಇನ್ನು ಅವನಿಗೆ ಏನಂತೀವಿ? ಇನ್ನೊಂದು ಶಬ್ದ ಅಂತೀವಿ, ಭಗವಾನ್ ಅಂತೀವಿ. ಭಗವಾನ್ ಅಂದ್ರೆ ಏನ್ರಿ ನೋಡ್ರಿ, ಇದನ್ನ ಅಲ್ಲಿ ಹೇಳ್ತಾರೆ. ಮತ್ತೆ ಭಗವಾನ್ ಅಂದಾಗ ಅದೇ ಅರ್ಥವನ್ನ ಅಲ್ಲಿ ಹೇಳ್ತಾರೆ. ಏನ್ ಹೇಳ್ತಾರೆ ಅಂತ ಕೇಳಿ, ಬ ಅಂದ್ರೆ ಭೂಮಿ, ಗ ಅಂದ್ರೆ ಗಗನ, ವ ಅಂದ್ರೆ ವಾಯು, ನ ಅನಲ್ ಅಂದ್ರೆ ಬೆಂಕಿ, ಎಲ್ಲದಿಂದ ಕೂಡಿದಂತವನೇ ಯಾರು ಅಂತ ಕೇಳಿದ್ರೆ he is god. Okay, ಒಪ್ಕೊಂತೀರಲ್ಲ ನೋಡ್ರಿ. ಅದಕ್ಕ ಅವನು ಅಲ್ಲಿ ಹುಡುಕಾಡಕ್ ಹೋಗ್ಬೇಡ್ರಿ, ಅಲ್ಲಿ ಹುಡುಕಾಡಕ್ ಕಟ್ಟಿವಿ. ಅದಕ್ಕೆ ಬಸವಣ್ಣ ಇವನಾರವ ಇವನಾರವ. ಅದನ್ನ ಸ್ವಲ್ಪ ವಚನ ಟ್ವಿಸ್ಟ್ ಮಾಡಿಬಿಡ್ರಿ. ಏನ ಇವನಾರವ ಅರ್ಥ ಆಗಕತ್ತಿರ್ಬೇಕು. ಇವನಾರವ ಇವನಾರವ.
ಇವನ ಆರಾಮ, ಇವನ ಆರಾಮ. ಎದರಿಂದ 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 ನೀವ್ ಹೇಳ್ರಿ, ಪಿ ಬಿಟ್ರಿ ಮಾತಾಡ್ರಿ ಮಾತಾಡ್ರಿ. ಎದರಿಂದ ನಾರಾಕತ್ತೀವಿ ಇವತ್ ನಾವು? ನಾ ದೊಡ್ಡವ, ನಾ ದೊಡ್ಡವ, ಯಾವನು ದೊಡ್ಡವ ಇಲ್ಲ. All are equal in the kingdom of God. ಈ ದೇವರ ಸಾಮ್ರಾಜ್ಯದಲ್ಲಿ ಎಲ್ಲರನ್ನ ಸಮನಾಗಿಟ್ಟಾನ ಭಗವಂತ. ಮುಸಲ್ಮಾನರಿಗೆ ಹಸಿರು ಗಾಳಿ ಕೊಟ್ಟಿಲ್ಲ, ಕೊಟ್ಟಾನನ್ರಿ? ನಾ ಮಾಡ್ಕೊಂಡಿವಿ. ಕೇಸರಿ, ನೀಲಿ, ಹಸಿರು ಇವೆಲ್ಲ ಸುಳ್ರಿ, ಏನಿಲ್ಲ. ಉಸಿರು ಒಂದೇ, ನಡೆಯುವ ಭೂಮಿ ಒಂದೇ, ಕುಡಿಯುವ ಜಲ ಒಂದೇ, ಉಸಿರಾಡಿಸುವ ಗಾಳಿ ಒಂದೇ. ಎಲ್ಲಿದೆಪ್ಪ? ಬಸವಣ್ಣ ಹೇಳಿದ್ದು ಅದನ್ನೇ, ಮೊಹಮ್ಮದ್ ಪೈಗಂಬರು ಹೇಳಿದ್ದು ಅದನ್ನೇ, ಕ್ರೈಸ್ತ ಹೇಳಿದ್ದು ಅದನ್ನೇ, ಜೀಸಸ್ ಯಾರು ಏನ್ ಮಹಾತ್ಮರು ಬಂದಾರಲ್ಲ, ಅರಿಸ್ಟಾಟಲ್ ಹೇಳಿದ್ದು, ಪ್ಲೇಟೋ ಹೇಳಿದ್ದು, ಎಲ್ಲರೂ ಏನ್ ಹೇಳ್ಯಾರ ಅಂತ ಕೇಳಿದ್ರೆ ಇದು ಒಂದೇ ಇದನೋ, ಯಾಕೆ ಹೊಡೆದಾಡ್ತೀರಿ ಅಂತ ಹೇಳಿ ಹೇಳಾಗನ ನಾವು ನಾಯಿ ಹೊಡೆದಾಡಿದಂಗೆ ಹೊಡೆದಾಡಕತ್ತೀವಿ. ನನ್ನ ಜಾತಿ ದೊಡ್ಡದು, ನನ್ನ ಕುಲ ದೊಡ್ಡದು, ನನ್ನ ಪೀಠ ದೊಡ್ಡದು, ಯಾವ್ದು ಇಲ್ಲಿ ಬಕ್ಬರ್ಲಿ ಬಿದ್ದ ಹೊತ್ತಾಗ ಎಲ್ಲ ಹೋಗಿರ್ತಾವ ಇರ್ತಾವ ಇವೆಲ್ಲ. ಏನು ಇರಂಗಿಲ್ಲ, ಏನು ಇರಂಗಿಲ್ಲ ಅಲ್ಲಿ, ಏನಿಲ್ಲ. ಸತ್ತು ಬಳಿಕ ಆರು ಮೂರು ಕೊನೆದ್ದ. ಏನು ಪ್ರೆಸಿಡೆಂಟ್ ಆಫ್ ಅಮೇರಿಕಾ ಅದಾನ ಅಂತ ಕೇಳಿದ್ರು ಅವಂದೆಷ್ಟು? ಡೊನಾಲ್ಡ್ ಟ್ರಂಪ್ ಅಂದ ಕೊನೆಗೆ ಎಷ್ಟ್ರಿ? ಎಟ್ರಿ? ಅವ ಯಾವನೋ ಅದಲ್ಲ, ಉತ್ತರ ಕೊರಿಯಾದ ಅಧ್ಯಕ್ಷ ಚಿ ಯಾರು, ಕಿಮ್ ಜಾಂಗ್ ಉನ್. ಅಬ್ಬಾ ಅಬ್ಬಾ, ನೋಡ್ಬೇಕು ಅವನು ಏನ್ ದರ್ಪ, ಏನ್ ಅಧಿಕಾರ. ಕೊನೆಗೆ ಅವ್ರ ಅಪ್ಪನು ಹೋಗ್ಯಾನ ಆರು ಊರೊಳಗ ಹಾರ್ಯಾಡಿ. ಅದ ಚೈನಾದ ಅಧ್ಯಕ್ಷದಲ್ಲ ಕ್ಸಿ ಜಿನ್ಪಿಂಗ್, ರಷ್ಯಾದ ಅಧ್ಯಕ್ಷದಲ್ಲ ವ್ಲಾಡಿಮಿರ್ ಪುಟಿನ್. ಅವನ ಅವನು ಇರ್ತಕ್ಕಂಥ ಮನಿ ಎಲ್ಲ ಕದಾಗಳು ಬಂಗಾರದಿಂದ ಕೂಡ್ಯಾವ. ಕೊನೆಗೆ ಒಂದು ಆರು ಮೂರ ಆಸ್ತಿ. ಇದನ್ ತಿಳ್ಕೊಂಡ್ರಿ ಅವನು ದೊಡ್ಡವಲ್ಲ ಸಣ್ಣವಲ್ಲ, ಇದನ್ ತಿಳ್ಕೊಂಡು ಬದುಕ್ಬೇಕು. ಅದಕ್ಕೆ ಮಡಿವಾಳಪ್ಪ ಅಂದ, ಮನುಷ್ಯ ದೊಡ್ಡವಲ್ಲೋ ಮಾನವೀಯತೆ ದೊಡ್ಡದು, ಇನ್ಸಾನಿಯತ್, ಹ್ಯುಮ್ಯಾನಿಟಿ ಇದು ಏನಿದೆ ಎಲ್ಲ ಇದು ದೊಡ್ಡದು. ಮಾನವೀಯತೆ ದೊಡ್ಡದು ಹೊರತು ಮನುಷ್ಯ ದೊಡ್ಡವ, ಧರ್ಮ ದೊಡ್ಡದಲ್ಲ. ಬಸವಣ್ಣ.